ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ನಿರೀಕ್ಷಣಾ ಜಾಮೀನು ಅಪ್ಲಿಕೇಶನ್ನ ಇವತ್ತು ಮಾನ್ಯ ನ್ಯಾಯಾಲಯದ ಮುಂದೆ ವಾದವನ್ನು ಮಂಡಿಸಿದ್ದೀವಿ. ನಮ್ಮ ಪ್ರಥಮವಾದ ವಾದ ಏನಂತಂದರೆ, ಸೆಕ್ಷನ್ 132 ಅಂತ ಏನು ರಾಜೀವ್ ಗೌಡ್ರ ಮೇಲೆ ಹಾಕಿದ್ದಾರೆ, 132 ಫಿಸಿಕಲ್ ಫೋರ್ಸ್ ಇದ್ದರೆ ಮಾತ್ರ ಅಥವಾ ಒಬ್ಬರ ಮೇಲೆ ಇನ್ನೊಬ್ಬರು ಪ್ರಹಾರ ಮಾಡಿದ್ರೆ ಮಾತ್ರ 132 ಬರುತ್ತೆ. ಇದೊಂದೇ ನಾನ್ ಬೇಲೆಬಲ್ ಸೆಕ್ಷನ್ ಹಾಕಿರೋದು. ಉಳಿದಿದ್ದೆಲ್ಲ ಬೇಲೆಬಲ್ ಸೆಕ್ಷನ್ಸ್ ಹಾಕಿದ್ದಾರೆ. ಘಟನೆ ನಡೆದಿರೋದು ಒಂದು ಫೋನ್ ಕಾನ್ವರ್ಸೇಷನ್, ದೂರವಾಣಿಯ ಮುಖಾಂತರ ಮಾತನಾಡುವ ಮುಖಾಂತರ, ಸಂಭಾಷಣೆಯ ಮುಖಾಂತರ ಘಟನೆ ನಡೆದಿರೋದು. ಆದರೆ ಆದ್ರಿಂದ ಘಟನೆ ಸಂಭಾಷಣೆಯ ಮೂಲಕ ನಡೆದಿದ್ರು ಸಹ ಹಾಕಿರೋ ಸೆಕ್ಷನ್ ಏನಂತಂದ್ರೆ, ನೀವು ಪ್ರಹಾರ ಮಾಡಬೇಕಾಗಿರೋ ಸೆಕ್ಷನ್ನ ಹಾಕಿದ್ದಾರೆ. ಆದ್ರಿಂದ ಪೊಲೀಸ್ ಅವರು ಹಾಕಿರೋ ಸೆಕ್ಷನ್ಗೂ ನಡೆದಿರೋ ಘಟನೆಗೂ ವ್ಯತಿರಿಕ್ತವಾಗಿದೆ. 132ನಲ್ಲಿ ಫಿಸಿಕಲ್ ಫೋರ್ಸ್ ಅಸಾಲ್ಟ್ ಇರಲೇಬೇಕು 132 ಅಟ್ರಾಕ್ಟ್ ಆಗಬೇಕಂದ್ರೆ. ಅದು ನಾನ್ ಬೇಲಬಲ್ ಸೆಕ್ಷನ್. ಇಲ್ಲಿ ಫಿಸಿಕಲ್ ಫೋರ್ಸ್ ಆ್ಯಂಡ್ ಅಸಾಲ್ಟ್ ಇಲ್ಲವೇ ಇಲ್ಲ. ಇದನ್ನ ಕೋರ್ಟ್ ಮುಂದೆ ಮಂಡಿಸಿ ಹೇಳಿದ್ದೀವಿ. ಉಳಿದಿದ್ದ ಸೆಕ್ಷನ್ಸ್ ಏನಿದೆ ಅವೆಲ್ಲ ಬೇಲಬಲ್ ಸೆಕ್ಷನ್. ಅದಕ್ಕೆ ಇಂಟ್ರಾಗೇಷನ್ಗೆ ಹೋಗಿ ಬೇಲ್ ಕೊಟ್ಟೆ ಕೊಡ್ತಾರೆ. ದೂರವಾಣಿಯ ಸಂಭಾಷಣೆಯ ಮೂಲಕ ಮಾಡಿದ ಸೆಕ್ಷನ್ನು 224, ಅದು ಬೇಲಬಲ್ ಸೆಕ್ಷನ್. ಇದನ್ನ ನಾವು ಬೇಸಿಕ್ ಡಿಫ್ರೆನ್ಸ್ನ, ಅದೇನು ವಿಶೇಷತೆ ಇದೆ ಎರಡು ಸೆಕ್ಷನ್ಗಳಲ್ಲಿ, ಅದನ್ನು ನಾವು ಹೇಳಿದ್ದೀವಿ ಕೋರ್ಟ್ ಮುಂದೆ. ಕೋರ್ಟ್ ನಮ್ಮ ವಾದವನ್ನು ಆಲಿಸಿದ್ದಾರೆ. ಪ್ರಾಸಿಕ್ಯೂಟರು ಇಲ್ಲ, ಕ್ರಿಮಿನಲ್ ಫೋರ್ಸು ಅದು ದೂರವಾಣಿಗೂ ಬರುತ್ತೆ ಅಂತಂದ್ರು. ಆದರೆ ಕ್ರಿಮಿನಲ್ ಫೋರ್ಸ್ ಡೆಫಿನಿಷನ್ನ ತೋರಿಸಿದ್ದೀವಿ. ಅದು ಫಿಸಿಕಲ್ ಫೋರ್ಸ್ ಇದ್ದರೆ ಮಾತ್ರ ಕ್ರಿಮಿನಲ್ ಫೋರ್ಸ್ ಬರುತ್ತೆ. ಆದ್ದರಿಂದ ಅವರಿಗೆ ಬೇಲ್, ನಿರೀಕ್ಷಣಾ ಜಾಮೀನು ಕೊಡಬೇಕಾಗಿರೋದು ಸಾಮಾನ್ಯವಾಗಿ ಕೊಡಲೇಬೇಕು. ಇದು ನ್ಯಾಯಾಲಯದ ಮುಂದೆ ವಾದವನ್ನು ಮಂಡಿಸಿದ್ದೀವಿ. ಅವರ ತೀರ್ಪು 24, ಅವರ ತೀರ್ಪಿಗಾಗಿ ನಾವು ಕಾಯ್ತಾ ಇದ್ದೀವಿ.
ಓಡಿಸ್ತೀನಿ ಅನ್ನೋದಂಥದ್ದು, 31 ವಾರ್ಡಿನ ಜನರನ್ನ ಕರ್ಕೊಂಬಂದು ಸರ್ಕಾರಿ ಕಚೇರಿ ಮೇಲೆ ಬೆಂಕಿ ಹಚ್ಚಿಸ್ತೀನಿ. ಈ ಪದಗಳೇ ಇದರಲ್ಲಿ ದಬ್ಬಾಳಿಕೆ, ದೌರ್ಜನ್ಯ ಆಗ್ತಾ ಇದೆ ಅನ್ನುವಂಥ ಅಂಶಗಳಿಲ್ವಾ ಸರ್?
ಒಂದು ವೇಳೆ ಒಂದು ವೇಳೆ ಇದೇನಾಗಿದೆ, ಕ್ರಿಮಿನಲ್ ಲಾನಲ್ಲಿ, ಕ್ರಿಮಿನಲ್ಲಿನ ಕಾನೂನಿನಲ್ಲಿ ಬಹಳ ಸ್ಟ್ರಿಕ್ಟ್ ಪ್ಯಾರಾಮೀಟರ್ಸ್ ಇರುತ್ತೆ. ಒಂದು ಸೆಕ್ಷನ್ಗೆ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ನಾನು ಫಿಸಿಕಲ್ ಫೋರ್ಸ್ ಮಾಡಿ ಅಥವಾ ಒಬ್ಬರಿಗೆ ಒಡೆದು ಒಂದು ಮಾತನಾಡಿದ್ರೆ ಅದಕ್ಕೆ ಒಂದು ತರಹದ ಅಪರಾಧಗಳು ಬರ್ತವೆ. ಬರೀ ಸಂಭಾಷಣೆಯಲ್ಲಿ ಮಾಡಿದ್ರೆ ಅದಕ್ಕೆ ಇನ್ನೊಂದು ಥರದ ಅಪರಾಧಗಳು ಬರುತ್ತೆ. BNS ಮಾಡುವಾಗ ಹಾಗೂ ಹಿಂದಿನ IPC ಇದ್ದಾಗ ಎರಡಿದ್ದಾಗೂ ಸಹ ಅವರು ಅದನ್ನು ಹೇಗೆ ಸ್ಕೀಮ್ ಹೇಗೆ ಫಾರ್ಮುಲೇಟ್ ಮಾಡಿದ್ದಾರೆ ಅಂತಂದ್ರೆ, ಅದನ್ನು ಹೇಗೆ ರೂಪಿಸಿದ್ದಾರೆ ಅಂತಂದ್ರೆ, ಎಲ್ಲಿ ಸಂಭಾಷಣೆ ಮೂಲಕ ಬರುತ್ತೆ ಅದು ಅಪರಾಧವೇ. ನೀವು ಹೇಳಿದ್ದು ಅದು ಅಪರಾಧ. ಒಂದು ವೇಳೆ ಅದು ಮಾಡಿದ್ದೇ ಆದ್ರೆ ನಾಳೆ ಸಾಬೀತಾದ್ರೆ ಅದು ಅಪರಾಧವೇ, ಅದಕ್ಕೂ ಶಿಕ್ಷೆ ಇದೆ. ಆದ್ರೆ ಅದು ಬೇಲೆಬಲ್ ಅಫೆನ್ಸಸ್ನಲ್ಲಿ ಹಾಕಿದ್ದಾರೆ. ಎಲ್ಲಿ ಫೋರ್ಸ್ ಯೂಸ್ ಮಾಡ್ತಾರೆ ಅದನ್ನು ನಾನ್ ಬೇಲೆಬಲ್ ಅಫೆನ್ಸ್ ಹಾಕ್ತಾರೆ. ಸೊ ಸಂಭಾಷಣೆಗಳನ್ನ ಕ್ರಿಮಿನಲೈಸ್ ಮಾಡಿದ್ರೆ ಬಹುಶಃ ಸಂವಿಧಾನದಲ್ಲಿ ಅಥವಾ ನಮ್ಮ ಅಪರಾಧ ಸಂಹಿತೆಯಲ್ಲಿ ಯಾಕೆ ಈ ತರ ಮಾಡಿದ್ದಾರೆ ಅಂದ್ರೆ, ಸಂಭಾಷಣೆಗಳನ್ನೇ ನಾವು ಕ್ರಿಮಿನಲೈಸ್ ಮಾಡಿಬಿಟ್ರೆ ವಿಪರೀತ ಕ್ರಿಮಿನಲ್ ಕೇಸುಗಳಾಗ್ಬಿಡುತ್ತೆ. ಯಾಕಂದ್ರೆ ಸಾಧಾರಣವಾಗಿ ಮಾತಾಡುವಾಗ ಸಂಭಾಷಣೆಗಳನ್ನ ನಾವು ಮಾಡ್ತಾ ಇರ್ತೀವಿ, ಸಂಭಾಷಣೆಗಳಲ್ಲಿ ಏರುಪೇರುಗಳಿರುತ್ತೆ, ದೌರ್ಜನ್ಯ ಮಾತುಗಳ ಸಂಗತಿ ಇರುತ್ತೆ. ಇದನ್ನ ಇಟ್ಕೊಂಡು ಇದನ್ನ ಬೇಲೆಬಲ್ ಮಾಡಿದ್ದಾರೆ, ನಾನ್ ಬೇಲೆಬಲ್ ಮಾಡಬಾರ್ದು ಅಂತ. ಇದು ಕಾನೂನಿನ ಉಲ್ಲೇಖ ಇದು. ನಾವು ಹೇಳಬೇಕು ಅಂತಂದ್ರೆ ಎಂತೆಂಥ ಲಲಿತ್ ಮೋದಿ, ಇವರು ಯಾರು ಮಲ್ಯ, ಇವ್ರನ್ನೆಲ್ಲ ಬಿಟ್ಟು ಓಡಿಸ್ಬಿಟ್ರು ದೇಶದಿಂದ, ಅಥವಾ ಓಡೋವರೆಗೂ ಮಲಗಿದ್ರು. ನಾನು ಪೊಲೀಸವ್ರ ಮೇಲೆ ಹೇಳ್ತಾ ಇಲ್ಲ, ನಾನೇನ್ ಹೇಳ್ತಾ ಇದ್ದೀನಿ ಅಂತಂದ್ರೆ ಇಂಥವ್ರ ಮೇಲೆ 24/7 ಗಸ್ತನ್ನ ಇಟ್ಟು ಹುಡುಕ್ತಾ ಇದ್ದಾರೆ. ಆದ್ರೆ ಅಂಥವ್ರನ್ನ ಬಿಟ್ಬಿಟ್ರು. ಇವತ್ತು ಅವರೆಲ್ಲ ಆರಾಮಾಗಿ ಐಷಾರಾಮಿ ಪ್ಯಾಲೇಸ್ಗಳಲ್ಲಿ ಕೂತ್ಕೊಂಡು ಅವರು ನಮ್ಮ ಟಿವಿಗಳನ್ನ ನೋಡೋಂಗಾಗಿದೆ, ಆ ಥರ ಆಗಿದೆ.
ಸರ್, ದೂರುದಾರರು ರಾಜಕೀಯ ಒತ್ತಡದಿಂದ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ತಾವು ಹೇಳ್ತೀವಿ ಸರ್.
ಟಾರ್ಗೆಟ್ ಮಾಡಿದ್ದಾರೆ ಅಂತ.
ರಾಜಕೀಯ
ಈಗ ಅಲ್ಲಗಳೆಯೋದಕ್ಕಾಗಲ್ಲ. ಯಾಕೆ ಅಂತಂದ್ರೆ ಈಗ ನನಗೆ ರಾಜೀವ್ ಗೌಡ್ರು ಹಿಂದಿನ ಕಕ್ಷಿದಾರರು, ಮುಂಚೆಯಿಂದ ಕೇಸುಗಳು ಅವ್ರ ಕೇಸುಗಳು ನಡೆಸಿದ್ರು. ರಾಜಕೀಯ ಒತ್ತಡಗಳು ಇಂಥ ಸಮಯದಲ್ಲಿ ಇರೋ ಸಂಭವ ಜಾಸ್ತಿ ಇದೆ. ಯಾಕೆ ಅಂತಂದ್ರೆ ಒಬ್ಬ ಚುನಾಯಿತ ಪ್ರತಿನಿಧಿ ಆದ್ರೆ ಅವನು ಕೊಡೋ ಗೌರವನೇ ಬೇರೆ. ಒಂದು MLA election ಅಲ್ಲಿ ಸೋತಾಗ ಅವ್ರು ಸಿಕ್ಕೋ ಒಂದು ಪರಿಸ್ಥಿತಿಗಳೇ ಬೇರೆ. ಚುನಾಯಿತ ಪ್ರತಿನಿಧಿಗಳಾದಾಗ ಏನಾಗುತ್ತೆ, ಸಹಜವಾಗಿಯೇ ಇಂಥದ್ದು ಒಂದು ಪ್ರಸಂಗ ನಡೆದ್ರೆ ಅದನ್ನ ನೋಡೋ ವಿಚಾರವೇ ಬೇರೆ ಥರ ಆಗುತ್ತೆ.
ಈ
ಯಾವ ಕೆಲವು ಅದರಲ್ಲಿ ಅನೇಕ ಅಫೆನ್ಸಸ್ ಎಲೆಕ್ಷನ್ ಅಫೆನ್ಸಸ್. ಈಗ ಎಲೆಕ್ಷನ್ನಲ್ಲಿ ಏನಾಗುತ್ತೆ, ಒಂದು ಎರಡು ಮೂರು ಥರ ಅಫೆನ್ಸಸ್ ಇರುತ್ತೆ. ನಾನು ಸರಿಯಾಗಿ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ನ ವಯಲೇಟ್ ಮಾಡಿರ್ತೀನಿ, ಚುನಾವಣೆಯ ನೀತಿ ಸಂಹಿತೆಯನ್ನು ನಾನು ಉಲ್ಲಂಘಿಸಿರ್ತೀನಿ. ಅಂಥ ಸಮಯದಲ್ಲಿ ಅಂಥ ಅಫೆನ್ಸಸ್ಸು ಇರ್ತವೆ, ಪೊಲಿಟಿಕಲ್ ಕೇಸಸ್ ಇರ್ತವೆ. ಕೆಲವು ಅವರು ಬಿಲ್ಡರು, ಆದ್ದರಿಂದ ಅದೊಂದೊಂದು ಎರಡು ಕೇಸ್ ಇದೆ. ಆದ್ದರಿಂದ ಅದೇನು ಅದು ತೀವ್ರಗಾಮಿಯಾಗಿ ನೋಡೋದಕ್ಕೇನು ನಾವು ನೋಡೋದ ಅವಶ್ಯಕತೆ ಏನಿಲ್ಲ. ಇದು ಕೋರ್ಟಿನ ವಿವೇಚನೆಗೆ ಬಿಟ್ಟಿರೋದು. ಸೊ ಬೇಲ್ನ ನಿರೀಕ್ಷಣಾ ಜಾಮೀನು ಕೊಡೋದಕ್ಕೆ ಏನೇನು ಇದಿದೆ, ವಾದಗಳಿದೆ, ಅಂಶಗಳಿದೆ, ಅವನ್ನೆಲ್ಲ ನಾವು ಕೊಟ್ಟಿದ್ದೀವಿ.
ಸರ್, ತಾವು ವಾದ ಮಾಡಬೇಕಾದ್ರೆ ಬಹಳ ಹೇಳಿದ್ರಿ, ಈಗಲೂ ಹೇಳ್ತೀರಿ ಕ್ರಿಮಿನಲ್ ಫೋರ್ಸ್ ಇಲ್ಲ ಅನ್ನೋದು. ಆದ್ರೆ ಒಬ್ಬ ವ್ಯಕ್ತಿ ಒಬ್ಬ ಅಧಿಕಾರಿ ಜೊತೆ ಮಾತನಾಡಬೇಕಾದ್ರೆ ಇರುವಂತ ಧ್ವನಿ, ಆ ಸಂಭಾಷಣೆಯ ಧ್ವನಿ
ಮಾಡೋದಕ್ಕೆ ಬಂದಿದ್ದೀನಿ. ಆಂತರಿಕವಾಗಿ ಅವ್ರ ಪಾರ್ಟಿನಲ್ಲಿ ಏನಿದೆ ಸಮಸ್ಯೆ ಅಥವಾ ಅಲ್ಲಿರೋ ಜನತಾದಳ ಹಾಗೂ ಕಾಂಗ್ರೆಸ್ ಸಮಸ್ಯೆಗಳ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಡಲ್ಲ. ಅದು ನಿಮಗೂ ಸಹ ಗೊತ್ತಿರೋದೆ, ಅದಿದೆ ಅಂತ ಅಲ್ಲಗಳೆಯೋದಕ್ಕಾಗಲ್ಲ. ಆದ್ರಿಂದ ಅಷ್ಟು ಮಾತ್ರ ಹೇಳ್ಬೋದು. ಏನಾಗಿದೆ ಇದು ನಾನು ಹೆಂಗೆ ಹೇಳ್ಬೋದು ಅಂತ ಒಂದು ರಾಜಕೀಯವಾಗೂ ಹೇಳ್ಬೋದು. ಎರಡನೇದು, ನಮ್ಮ ಅಧಿಕಾರಿಗಳ ಮೇಲೆ ಈ ಥರ ಮಾತಾಡಿದವ್ರಿಗೆ ನಾವು ಬುದ್ಧಿ ಕಲಿಸ್ಬೇಕು, ಆದ್ರಿಂದ ಒಂದನ ಒಂದಿನ ಕರ್ಕೊಂಬಂದು ಸ್ಟೇಷನ್ಗೆ ಕೂಡಿಸ್ಬೇಕು ಅನ್ನೋ ಒಂದು ಮನೋಧಾಟಿಯಿಂದನೂ ಮಾಡಿರ್ಬೋದು. ಸೊ ಅಧಿಕಾರಿಗಳೆಲ್ಲ ಒಂದಾದಾಗ, ನಾನು ಅದಕ್ಕೆ ಹೇಳಿದೆ ವಾದದಲ್ಲಿ ಹೇಳಿದಾಗ, ಬ್ರಿಟಿಷರಿದ್ದಾಗ ಅವ್ರ ಅಧಿಕಾರಿಗಳು ಒಂದಾಗೋರು, ನಮ್ಮ ಭಾರತೀಯರ ಮೇಲೆ ಪ್ರಹಾರ ಮಾಡೋರು. ಈಗ ಅಧಿಕಾರಿಗಳೆಲ್ಲ ಒಂದಾಗಿದ್ದಾರೆ, ಸೆಕ್ಷನ್ ಅಪ್ಲೈ ಆಗದೆ ಇದ್ರೂ ನಾನು ಅವ್ರನ್ನ ಬಂಧಿಸ್ತೀನಿ ಅಂತ ಹೊರಟಿದ್ದಾರೆ.
ಹಿಂದೆ 16ಕ್ಕೂ ಅಧಿಕ ಪ್ರಕರಣ.
ಅದು ಸಾಬೀತುಪಡಿಸಿದಾಗ ಅದು ಫೈನಲ್ ಆಗುತ್ತೆ. ಬಟ್ ನಾವು ಹೇಳ್ತಾ ಇರೋದೇನಂತಂದ್ರೆ, ನೀವು ಫೋರ್ಸ್ ಆಫರ್ ಮಾಡಿಲ್ದ ಅಂದರೆ ಯಾವ ದೂರವಾಣಿ ಸಂಭಾಷಣೆಯನ್ನ ಬೇಲಬಲ್ಗೆ ತಂದು, ನಾನ್ ಬೇಲಬಲ್ಗೆ ತಂದು ಇವ್ರು ಹೊಡೆದಿದ್ದಾರೆ ಅನ್ನೋ ಸೆಕ್ಷನ್ಗೆ ಹಾಕಿರೋದು, ಇದು ಪೊಲೀಸವ್ರು ಮಾಡ್ತಾ ಇರೋ ಒಂದು ದೊಡ್ಡ ತಪ್ಪು. ಇದನ್ನು ನಾವು ಪ್ರಸ್ತಾಪ ಮಾಡ್ತೀವಿ.
Ingredients of the complaint will not attract the
ಯಾಕೆ ಸರ್ ಉದ್ದೇಶ ಯಾಕೆ ಸರ್ ಪೊಲೀಸರು?